ಸೋರ ಈಗ ಯಾಕಡೆ ಹೋಗನ್ರಿ?
ಮ್ಯಾಗಿನ ಓಣಿ ಹೋಗೋನು, ಇನ್ನ ಮ್ಯಾಗಿನ ಗಣಿತಿನೇ ಮುಗ್ದಿಲ್ಲ. ಅವ ನೋಡು ಅಪ್ಪನ ಮಾಸ್ತರ ಮುಂಜಾನೆ ಒಂಬತ್ತಕ್ಕೆ ಸರ್ ಸಾಲ್ಯಾಗ ಇರ್ತೀನ್ರಿ ಅಂದಾನ, ಇನ್ನ ಬಂದಿಲ್ಲ.
ಹ್ಞೂ ನಡ್ರಿ ನಡ್ ನಡ್ರಿ ನಡ್ರಿ ಹಂಗಂದ್ರ ಅವ್ರು ದಾರಿ ಕಾಯ್ಕೋತ ನಿಂತಿರ್ತಾರ ನಡ್ರಿ.
ಹಾ ಏನ್ ದಾರಿ ಕೈತೋ ಮರ, ನೀ ತಲೆಯಾಗ ಬಳಸ್ಕೊಂಡಿದ್ದೆ, ಇದೇ ತಿಳಿಯಲಾಗ್ಯದ ನನಗ.
ಸೋರ ಹಾಗೂ ಹಂಗಾಗಿಲ್ರಿ, ಮೂರ್ ತಿಂಗಳದಾಗ ನೀವು ಕುಬ್ಸ ರೆಡಿ ಮಾಡ್ತೀನಿ ಅಂದೆ ಅಂದ್ರ ನಾ ತಲಿ ಬೋಳ್ಸ್ಕೊತೀನಿ.
ಹಾ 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 ಹಾ
ನೀ ಮೂರ್ ತಿಂಗಳದಾಗ ನೀ ರೆಡಿ ಮಾಡ್ಲಿಲ್ಲ ನೀ ತಲಿ ಬೋಳ್ಸ್ಕೊಂಡನ್ರಿ ನಮ್ಮ ಮಾಮ.
ಅದಕ್ಕೆ ನೀ ತಲೆ ಬೋಳ್ಸ್ಕೊಂಡಿದ್ದಿ, ನೀ ಕುಬ್ಸ ರೆಡಿ ಮಾಡಿಲ್ಲ.
ಹ್ಞೂ ಇಲ್ರಿ ಸೋರ, ಕೆಲಸ ಆಗ್ಲಿಲ್ಲ ಅದು.
ನಾವು ನಿನಗೆ ಯಾವ ಕಾಡ್ಸತ್ತಾನೋ ನಡಿ. ಏ ನೀನ ಎಲ್ಲಿ ಹೋದಲ್ಲ ಬರೀ ಸಿಡ್ಸೋ ಕೆಲಸನೇ ಮಾಡ್ತಿಲ್ಲ. ನೆಟ್ಟಗ ರೋಡ್ ನೋಡಿ ನಡೆಯೋದು ಕಲಿ.
ಹ್ಞೂ ಸರ್, ಹ್ಞೂ ರೀ ಸೋರ. ಸೋ ಸೋ ಸರ್ ಸೋರ ಅದು ಹಿಂದಿನ ಮನಿ ಒಂದು ಉಳಿತಲ್ರಿ ಸೋರ.
ಹಾ ನೆಟ್ಟಗ ಸರ್ ಅನ್ನೋದು ಕಲಿಯೋ ನೀನ. ಏನದ್ ಕರ್ಕೊಂಡು ಬಂದು ಮರ ಇವನಿಗೆ, ಅವ ಅಪ್ಪನ ಬಂದಿಲ್ಲ ನಿನ್ನ ಬೆನ್ನ ಹಚ್ಕೊಂಡು ತಿರುಗಾಡತ್ತೀನೋ ಮರ.
ಸೋರ ಅಪ್ಪ ನನ್ನ ಹೆಸರು ತೆಗಿಬ್ಯಾಡ್ರಿ ಸೋರ, ಸಿಟ್ಟು ಬರ್ತೈತಿ ನನಗ. ನಾ ಏನು ಕಲ್ತಿಲ್ಲನ್ರಿ, ನಾನು ಕಲ್ತೀನಿ.
ಹಾ ಹಾ ಕಲ್ತಿದ್ ಗೊತ್ತಿಲ್ಲ ನೋಡ್ ನನಗ. ಅದಕ್ಕೆ ಪ್ಯೂನ್ ನೌಕರಿ ಕೊಟ್ರ ಮಗನ ನಿನಗ. ಏನ್ ಮಾತಾಡ್ತಾನ ಮಗ ಕಲ್ತಾನತ್ತ. ಅಲ್ಲಿ ನೆಟ್ಟಗ ಬೀರಣ್ಣ ಅಂತ ಹೆಸರು ಬರ್ಕೊಳ್ಳೋದ ಅಲ್ಲಿ ನಿನಗ ಏನೋ ಬೇರೆನೆ ಬರ್ತಿದ್ದಿ ನಿನ್ನ ಅವನ. ಇವ ಅಪ್ಪನ ಬಂದಿಲ್ಲ ನೋಡು.
ಹಾಂ ನನ್ನ ನೋಡ್ರಿ ಸರ್, ಬಂದ್ರು ನೋಡ್ರಿ ಬಂದ್ರು ನೋಡ್ರಿ.
ನಮಸ್ಕಾರ ರೀ ಹೆಡ್ ಮಾಸ್ತರ.
ಸೋರ ಏನತ್ತನ್ರಿ ಅವ?
ಅಪ್ಪಣ ನಿನಗೆ ಸರಿ ಹೇಳಿನು, ಅದು ಮಾಸ್ತರ ಮಾಸ್ತರ್ ಅಲ್ಲದು, ಹೆಡ್ ಮಾಸ್ತರನು.
ಹಾಂ ರೀ ಸರ, ಹೆಡ್ ಮಾಸ್ಟರ್ ನಿನ್ನೆ ರಾತ್ರಿ ಸಂಡ ಸತ್ಯದ್ರಿ.
ಅದನ್ನ ಕೇಳಿನಿ ನಿನಗ, ನೀ ಯಾಕೆ ಲೇಟ್ ಮಾಡ್ದಿ ಅದು ಮೊದಲು ಹೇಳು.
ಇಲ್ರಿ, ಅದ್ರ ಸಲ ಲೇಟ್ ಮಾಡೋದ್ರಿ ಸರ.
ಹಾ
ರಾತ್ರಿ ಹನ್ನೆರಡಕ್ಕೆ ಹುಡುಗ ಎದ್ದು ಅಳ್ಳಾಕ ಚಾಲು ಮಾಡಿದ್ರಿ.
ಹಾ
ಅಳ್ಳಾಕ ಚಾಲು ಮಾಡಿದ್ರೆ ಹೊತ್ತು ಹೊಂಡತನ ಇದ್ರ ತನಕ ಗಪ್ಪ ಅಲ್ಲಿಲ್ರಿ.
ಮು
ಹ್ಞೂ ಇವನೇ ಹಾಲು ಕುಡ್ಸೇನ್ರಿ.
ಇವ ಇಲ್ಲಿ ನೋಡ್ದಂಗೆ ಮಾತಾಡ್ತಾನ ನೋಡು.
ಅಲ್ಲಿ ನನ್ನ ತ್ರಾಸ ನನಗದ, ಇವ್ನು ಯಾಕೆ ತಂದಿರಿ?
ಮತ್ತೆ ನೀ ಇಲ್ಲ ಅವನಿಗೆ ಕರ್ಕೊಂಡು ಬಂದ.
ಇವನ್ ಬರೇವೇನ ಏನು ಮಾಡ್ತಾನೆ ಅವ?
ಅವ ಏನಾಕ ಮಾಡಲ್ಲ ಕೋಮರ ಸಂಗಡ ಜೋಡಣೆ ಅದ. ನೀ ಏನು ಒಂಬತ್ತಕ್ಕೆ ಟೈಮ್ ಕೊಟ್ಟಿ, ಇನ್ನ ನಾವು ಬಾರ ಆದ್ರೆ ಬರ್ಲ ಬರ್ಲಕ್ ತಯಾರಿಲ್ಲ.
ಸರ, ನಸಕನಾಗ ಇದ್ರ ತನ ಹುಡುಗ ಮಕ್ಕೊಳಕ್ ತಯಾರಿಲ್ರಿ.
ಹ್ಞೂ ಮುಂದೆ ಏನ್ ಮಾಡ್ದಿ
ಹುಡುಗ ವಾಂತಿ ಮಾಡ್ಕೋತ್ರಿ, ವಾಂತಿ ಮಾಡ್ಕೊಂಡ್ ಬಳಕ ನಿದ್ದೆ ಹತ್ರಿ ಹುಡುಗ ಬೆಳಗಾನೆ ಹತ್ರಿ ರೀ.
ವಾಂತಿ ಆಗನ ಶಾಂತಿ ಆಗ್ಯದ್ರಿ.
ನೋಡು. ಕಪ್ಪಾಗಿರ್ಬೇಕು, ಒಂದರ ದವಾಖಾನಿಗೆ ಹೋಗಿ ತರ್ಬೇಕಿಲ್ಲ ಪಾರಗ.
ಹಾ ಆಯ್ತಾಯ್ತು ಸರ, ಈಗ ಏ ಸರಿ ಮುಗಿದ್ರಿ?
ಏ ಏ ಸೋ ಸೋರ್ ನನ್ನ ಕೈಯಾಗ ಕೊಟ್ಟಾರ ಬರ್ಯಾಕ.
ನಿನ್ನ ಕೈಯಾಗ ಕೊಡ್ತಾರೋ ದಿನ ನಿನ್ನ ಕೈಯಾಗ ಕೊಡ್ತಾರ.
ಹಾ
ಈಗ ಬರಿಬೇಕು, ನಾ ಬರಿಬೇಕು, ಎಲ್ಲ ಬರಿಬೇಕು
ಅಪ್ಪಣ ನಿನಗ ಮುಂಜಾನೆ ಜಲ್ದಿ ಒಂಬತ್ತಕ್ಕೆ ಬಾ ಅಂತ ಹೇಳಿನಿ, ನೀ ಬಂದಿಲ್ಲ. ಅವ ಒಯ್ ತೊಗೊಂಡನ. ಅವ್ ಯಾರ್ಯಾರ ಹೆಸರು ಬರ್ದಾನೋ ಏನ್ ಬರ್ದಾನೋ ಒಟ್ಟ ಏನು ನನಗೂ ತಲೆಯಾಗಿಲ್ಲಪ್ಪ.
ಸರ್. ಇವನ್ ತಲ್ಯಾಗ ಒಂದು ಕೂದಲಿಲ್ಲ, ಅಕ್ಷರ ಎಲ್ಲಿ ಇರ್ಬೇಕ್ರಿ?
ಹಾ ಇದೇನಂದಿ ಬರೋಬರಿ. ಇಪ್ಪತ್ತು ಮನಿ ತಿರುಗಾಡ್ದೇವಪ್ಪಣ.
ಹಾಂ ರೀ.
ಏನು ಒಟ್ಟು ಮಂದಿ ಹೆಸರು ಕೇಳ್ತಾನ, ಒಳಗೆ ಹೋಗಿ ಏನೇನ್ ಹೇಳ್ತಾರೋ ಏನೇನ್ ಬರ್ಕೊಂಡು ಬರ್ತಾನೋ ಒಂದು ತಿಳಿಯಲಾಗ್ಯದ. ಇದು ಜನಗಣತಿ ಅದೋ ಏನೋ ನಾವು ಇದು ನಾವು ಏನು ಮಂದಿ ಗಣತಿ ಅದೋ ನನಗೆ ಒಂದು ತಿಳಿಯಲ್ದಪ್ಪ.
ಸರ ಮುಂದಿಂದು ಲಾಸ್ಟಿಂದು ಬರಿತೀನಿ ರೀ, ನಡ್ಬರ್ಕಿಂದು ನನಗೆ ಬರಂಗಿಲ್ರಿ.
ಹಾ ಅದಕ್ಕಲ್ಲಿ ನೀ ಪ್ಯೂನ್ ಅದೀವೋ, ಅದಕ್ಕಲ್ಲಿ ಪ್ಯೂನ್ ಅದೀನಿ.
ಹ್ಞೂ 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 ರೀ
ಇಲ್ಲಿ ತಾಯಿಲೆ
ಕೊಡು ಕೊಡು ಅವ್ರಿಗೆ. ಯಾನ್ ತಿಳಿತದ ತಿಳಿ ನವ್ನ ಬರ್ಕೋತ ನಿಂತಾನ ಮಗ ಒಳಗೆ ಹೋಗಿ.
ಸರ್, ಸಿದ್ದವನ ಮನೆಗೆ ಹೋಗೇ ಇಲ್ಲಲ್ರಿ ನಾ.
ಅದೇ ಹೇಳಕತ್ತೀನಿ, ಆದಾಗ ಒಂದು ಮನೆ ಉಳಿತು ನಾನು ಇಲ್ಲ ನಾ ಮುಗಿಸಿ ನಡ್ರತ್ತಾನ.
ಸರ, ನಂದು ಖಾಲಿ ಆಗಿತ್ರಿ ಮಸಿರಿ.
ಏನು ಮಸಿ ಮತ್ತಂತ ಮತ್ತೊಂದು ತರಬೇಕು
ಎರಡು ಪ್ಯಾನ್ ಕೊಟ್ಟಿನ ಖಾಲಿನೇ ಮಾಡ್ಯ ನಾವು. ಏನು ಬರ್ದಾನೋ ಏನು ಸುದ್ದಿ. ಅದಕ್ಕೆ ನಿನಗೆ ತಿಳಿದವ ಜಲ್ದಿ ಬಾ ಅಂದ್ರೆ ಬರಲ್ಲ.
ಸರ್. ಇವ ರಾತ್ರಿ ಹೋಗಿ ಮನ್ಯಾಗ ಬರಿತಾನ್ರಿ ಅವ.
ಹಾ ಮಾಡಿರ್ಬೇಕು ನಡಿ, ಶಾಣೆ ಐತಿ.
ಹಾಂ ರೀ.
ಆ ಇದು ಅಂಗನವಾಡಿ ಟೀಚರ್ ಅವ್ರ ಮನೆಗೆ ಹೋಗ್ಬೇಕಾಗ್ಯದ ಮೊದಲ.
ಹಾಂ
ಅವ್ರು ನೀನು ಬಂದು ತಾಕೀತ್ ಮಾಡ್ರ ಸಾಲಿಗೆ ನಮ್ಮ ಮನೆಗೆ ಬರಲ್ಲೇನ್ರಿ ಜನಗಣತಿಗೆ ಅಂತೇಳಿ.
ಆಯ್ತಾಯ್ತು, ಅಲ್ಲೇ ಒಂದು ಸರಿ
ಹಾ ನೀ ಏನು ಮರ ಹೇಳು.
ಸರ ನನಗೆ ಎರಡು ಪೆನ್ ಕೊಟ್ಟಿನಿ ಅಂದ್ರಿ, ಇನ್ನೊಂದು ಎಲ್ಲಿ ಇಟ್ಕೊಂಡಿನ್ರಿ?
ಮತ್ತೊಂದು ಕಿಸೆದಾಗದ ಒಂದು ಅಲ್ಲೇ ಮರ್ತು ಬಂದಿಲ್ಲ.
ಇಷ್ಟು ಜಾಗ ಸತ್ಗೆ ನೆನಪಿರಲ್ರಿ ಸರ. ಈ ಬಾಳವನ ಮನಿ ಮನಿ ಮುಗಿಸ್ಕೊಂಡ್ ಹೋಗನ್ರಿ.
ಕರಿ ಅದರೇನು ಕರಿ, ಕರ್ಕೊಂಡು ಬಾ ಹೋಗಿ ಅವ್ರಿಗೆ.
ಏ ನಾ ಹೋಗಲ್ರಿಪ್ಪ, ಮೊನ್ನೆ ನಾಯಿ ಚೋಗ್ಬಿಟ್ಟಾಳ್ರಿ ಈಕಿ ಹುಡುಗ ಕರಿಲಕ್ಕೆ ಹೋಗೋಣ
ಏ ನಾಯಿ ಹೋಯ್ ಹೊಲ್ದಾಗ ಬಿಟ್ರ ಅವ್ರು ನಿನ್ನೇನು ಫೋನ್ ಹಚ್ಚಿರು, ಹೋಗಿ ಕರ್ಕೊಂಡು ಬಾ.
ಸರ್. ಈ ಖಡ್ಡಿಗೆ ಯಾಕೆ ತಂದಿರಿ? ಕಳ್ಸ್ರಿ, ನೀವು ಕರ್ಕೊಂಬರ್ತಾನ. ಅದುವರೆ ಕೆಲಸ ಮಾಡ್ರಿ.
ಸೊರ ನಾ ಕರಿತೀನಿ ಗಪ್ರಿ.
ಹಾ ಕರ್ಕೊಂಡು ಬಾ ಹೋಗು.
ಹ್ಞೂ ಗ ಗ ಗಪ್ ನೀವು ಇಲ್ಲೇ ನಿಂದ್ರಿ ಸೊರ.
ನವ್ನ ಹ್ಯಾಂಗ ನೋಡು, ನವ್ನ ಆ ಬೋಳ್ ಹಂದಿ ಆಗ್ಯಾನ ಸುಳಿ ಮಗ.
ನೀವರ್ ಏನು ಸುದ್ದದಿರಿ ಬಿಡ್ರಿ ಸರ, ಅವನಿಗೆ ಬೈತಿರಿ ಪಾಪ.
ಅಲ್ಲೋ ನನಗೇನು ಎದಕ್ಕೆ ಹೊಲಸ್ಲಕತ್ತೀನಿ?
ಹಂಗಲ್ರಿ, ಅವ ಏನೋ ಅಂದ್ರಲ್ಲ ನಾಗ,
ಹಾ ಅದ ಬೋಳ್ ಹಂದಿಯಾಗೇನು ಸುಳಿ ಮಗ ತಲೆ ಬಳಸ್ಕೊಂಡು ಅಂದೀನಿ. ಹ್ಞೂ ಹಾ ಇರಲ್ಲ ಕೇಳಿ, ನೀನು ಬ್ಯಾರೇನೆ ಕೇಳಿಸ್ತದ, ಕಿವ್ಯಾಗ ಎಣ್ಣೆ ಬಿಟ್ಕೊಂಡು ಬರ್ತದ.
ಹಂಗಂದ್ರಿ ನನಗೆ ಬೇರೆ ಕೇಳಿಸ್ತ್ರಿ. ಹಾಂ ಹಾಂ. ಏ ಬಾಪು ಪಾಟ್ನೆ ಕರಿಯೋ.
ಏ ಕರ್ಕೊಂಡು ಬರ.
ಓ ನಕೋರ,
ಏ ಇಲ್ಲ ಕುಂದಿಯಲ್ಲ ನೀ
ಆ ಮಾಸ್ತರ ಹೆಡ್ ಮಾಸ್ತರ್ ಬಂದಾರ, ಕರ್ಯಾಕತ್ತಾರ್ರಿ ನಿಮಗ.
ಹಡಮಾಸ್ತರ?
ಹ್ಞೂ ರೀ.
ಎಲೆ ಗಟ್ರ ನೀರ್ಲೆ ಬಾಯಿರೆ ತೊಳ್ಕೊ. ಹಡಮಾಸ್ತರ ಬಂದಾರ, ಎಲ್ಲೇ ಹೋಗೋದೆಲ್ಲ ನೀನ್?
ಅಲ್ಲ, ಗಾಟರ್ ನೀರ್ಲಿ ಬಾಯಿ ತೊಳ್ಕೊಂಡ್ರೆ ಸುದ್ದ ಆಕೈತೇನ್ರಿ ಅಕ್ಕೋರ?
ಸುದ್ದಾತದ ಹೋಗ.
ಬರ್ರಿ, ಕರ್ಯಾಕತ್ತಾರ ಬರ್ರಿ.
ನಡಿ ನಡಿ ಬರ್ತೀನಿ. ಎಂತಿಂತ ಬರ್ತಾವ ಮಾರಾಯ ನಮ್ಮ ಮನಿಗೆ. ಒಂದ್ ಜಿಟ್ರಿ ತಲಿದೆ ಬಂದದ, ಟಕಲ್ ತಲಿದೆ ಬಂದದ.
ಸ್ವರ ಬಂದ್ರ ನೋಡ್ರಿ ಸ್ವರ.
ಹಾ ಬಂದ್ರು ಚಲೋ ಆಯ್ತು. ಬರ್ಕೋ ಅವ್ರ ಹೆಸರು ಬರ್ಕೋ.
ಹಾಂ ಬರ್ಕೋತ. ಏ ಪೆನ್ ತಾರ
ಸ್ವರ ನಂದ್ಯಾಕ್ರಿ?
ಏ ಇರ್ಲಿ ಬಿಡು.
ಸಾರು, ಪೆನ್ ಬಿಟ್ಟು ಬಂದಿನಿ
ಹಾ ಬರ್ಕೋ, ಸರಿಯಾಗಿ ಹೆಸರು ಬರ್ಕೋ. ಇವ ನೋಡು ಮ್ಯಾಗಿನ ತಳಗ ತಳಗಿನ ಮ್ಯಾಗ ಬರ್ದನಲ್ಲಿ, ಈ ಸರಿಯಾಗಿ ಮ್ಯಾಗಿನ ತಳಗಿನ ತನ ಶಿಸ್ತಾಗಿ ಹೆಸರು ಬರ್ಕೋ ಅವ್ರದ್ದು.
ಸರ್. ಇವ್ರದ್ದೆಲ್ಲ ಗೊತ್ತದ ನನಗೆ, ನಾ ಬರ್ಕೋತೀನಿ, ನೀವು ಸುಮ್ ಕುಂದಿರ್ತೀರ ಜರ.
ಗೊತ್ತಿದ್ರು ಮತ್ತೆ ನನಗೆ ಕರ್ಕೊಂಡು ಬಂದಿ ಇಲ್ಲಿ?
ಅವ ಕರ್ಕೊಂಬಂದನ್ರಿ, ನಾ ಒಬ್ಬನೇ ಬರವ ಇದ್ನಿ ಇಲ್ಲಿ.
ಸ್ವರ ನಾ ಏನಿಲ್ರಿ.
ಮತ್ತೆ ಹೆಡ್ ಮಾಸ್ತರ್ ಅಂದ್ರೆ ನಿಮ್ಗೆ ಏನ್ ಕಿಮ್ಮತ್ತಿ ಇಲ್ಲ ಏನ್ ಇಬ್ರಿಗೆ?
ಸರ್ ಡ್ಯೂಟಿ ಮಾಡಂದ್ರು ಏನ ಇವತ್ತು ರಜಾ ಹಾಕಲ್ರು?
ಆಯ್ತು, ನಿಮ್ಮ ಮನ್ಸಿಗೆ ಬಂದಂಗ ಮಾತು.
ಸುಮ್ಮನೆ ನಿಂದಿರಲ್ಲ ನಾ ಹೇಳ್ದಂಗ.
ನನ್ನ ಮಾತು ಒಬ್ರು ಕೇಳಕ್ಕೆ ಒಲ್ಲತ್ತಾರ. ಹ್ಞೂ ಬರ್ಕೋ.
ಹ್ಞೂ ಮಾಮ ಎಲ್ಲಿ ಹೋಗ್ಯಾನ?
ಮಾಮನ ಕೆಲ್ಸಕ್ಕೆ ಹೋಗ್ಯಾನ.
ಹ್ಞೂ ಒಂದ್ ಸ್ವಲ್ಪ ದೂರ ನಿಂದಿರಿ, ಬರ್ಕೋತೀನಿ.
ಅಲ್ಲ, ನೀನು ಜನಗಣತಿ ಮಾಡತ್ ಹೇಳಕತ್ತಿದ್ದೇವೆ, ನೀ ಏನ್ ಬರ್ಕೊಳಕತ್ತಿದಿ?
ಸರ್ ಅವ್ರ ಮಕ್ಕಳ ಹೆಸರು ಎಲ್ಲ ಕೇಳ್ಬೇಕಿಲ್ರಿ?
ಹಾ ಬರ್ಕೊ ಬರ್ಕೊ.
ಹಾ ಹೌದ್ರಿ, ಓಸು ಕೇಳ ಬರ್ತಾನ್ರಿ ಅವ.
ಅತಾತ್ ನಿಂದಿರಿ ನೀವು.
ನಿನಗ ನಿನ್ ಏನ್ ಹೇಳಿದ ದನ ಕರ ಏನವು ಎಲ್ಲ ಟೋಟಲಿ ಬರ್ಕೋ,
ಸರ ಕುರಿ ಹಿಡಿದು ಕೋಳಿ ಕುಂಡಿತನ ಬರ್ಕೋತೀನಿ, ನೀವೇನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಎಲ್ಲ ಬರ್ಕೋ. ಆ ತತ್ತಿ ಬರೋದನ್ನು ಬರ್ಕೋ.
ಹಾ ಎಲ್ಲ ಬರ್ಕೋತೀನಿ ರೀ.
ಹಾ ಹಾ
ದಿನಕ್ಕೆ ಏಸ್ ಸಿಕ್ತಾವ, ಏಸ್ ಹೊಡಿತಾವ, ಏಸ್ ಕೆಡ್ತಾವ ಬರ್ಕೋತೀನಿ. ನೀವು ಯಾಕೆ ಟೆನ್ಷನ್ ಮಾಡ್ಕೋತೀರಿ?
ಒಮ್ಮೆ ಬರ್ತಾವ
ನಿನಗ ಈ ನನ್ನ ಸಾಲ್ಯಾಗ ತಂದೆ ಏನು ಬಿಟ್ರಲ್ಲ ನಿಮ್ಮಿಬ್ಬರಿಗೆ, ನನ್ನ ತೋ ನಾನೇ ಹೊಡ್ಕೋಬೇಕು. ಬರ್ಕೋ, ಏನೇನು ಬರ್ಕೋತ ಬರ್ಕೋ.
ಹಾಂ ಬರ್ಕೋತೀನಿ, ಸುಮ್ಮನೆ ನಿಂದ್ರಿ ನೀವು. ಮತ್ತು ಮಾಮ ಯಾವಾಗ ಬರ್ತಾನ? ಹ್ಞೂ ಮಧ್ಯ ಇಲ್ಲ ಮಧ್ಯಾಹ್ನಕ್ಕೆ ಬರ್ಬೇಕಂತಿದ್ ನಿಮ್ಮ ಮನೆ ಕಡೆ.
ಮಾಮನ ಮಧ್ಯಾಹ್ನಕ್ಕೆ ಬರ್ತಾನ. ಯಾಕ? ಹೌದಾ?
ಹ್ಞೂ ಮತ್ತು ಇದು ಮಧ್ಯಾಹ್ನದಾಗ ಊಟಕ್ಕೆ ಏನು ಮಾಡ್ತಿ?
ಏ ಬಾಲ, ಮಧ್ಯಾಹ್ನದಾಗ ನೀ ಏನ್ ಬೇಡ್ತಿ ಅದು ಮಾಡಿ ಹಾಕ್ತೇನೆ.
ನಾನು ಚಿಕನ್ ಬೇಕು.
ಚಿಕನ್ ಬೇಕು?
ಹ್ಞೂ ಹ್ಞೂ
ಆಯ್ತು ಬಾ. ಹ್ಮ್
ಸರ, ಬದ್ನಿಕಾಯ್ದ
ಮತ್ತೆ ಬರ್ತೀನಿ.
ಬಾ.
ಆಡಕತ್ತಾನ್ರಿ ಅವ.
ಹ್ಞೂ
ಹ್ಮ್.
ಸರ ಆಯ್ತು ರೀ ಅಲ್ಲ, ಇನ್ನೊಂದು ಸ್ವಲ್ಪ ಉಳ್ದದ್ರಿ, ಅದಿಟ್ಟು ಬೈ ಅರ್ಸನ ಬಂದ್ಬಿಟ್ರಿ
ಹ್ಮ್ ಬರೀ ಕೇಳೋದೈತಿ, ಬರ್ಕೊಳ್ಳೋದು ಎಲ್ಲಿ? ಒಂದು ಗೀಚೆ ಹೊಡೆದಿಲ್ಲ ಅಲ್ಲಿ.
ಸರ. ಎಲ್ಲ ಪುಸ್ತಕದಾಗ ಬರ್ಕೊಳಲ್ರಿ ನಾ, ಎಲ್ಲ ಮಸ್ತಕದಾಗ ಇಡ್ತೀನಿ, ಅಲ್ಲಿ ಹೋಗಿ ಚಂದಾಗಿ ಬರಿತೇನೆ ರೀ.
ದುಂಡ್ ಅಕ್ಷರ ಬರವನು.
ಹಾಂ ರೀ.
ಯಾವ ಅವ್ನ್ ಯಾಕೆ ಕರ್ಕೊಂಬಂದಿ?
ಅದು ಹೆಡ್ ಮಾಸ್ಟರ್ ಅಲ್ಲ, ಏನು ಮಣ್ಣು ಬರೋದಿಲ್ಲ ಅದಕ್ಕೆ.
ನೀ ಹೆಡ್ ಮಾಸ್ತರ್ ಅಂತೀವ, ಹಡ ಮಾಸ್ತರ್ ಅಂದಲ್ಲ ಆಗಳೇ.
ಅದಕ್ಕೆ ಕೇಳಿದ್ವಲ್ಲ ಅಂದದ್ ಬಿಡು ಇದು. ಮತ್ತು ಈಗ ಏಸಾಗ್ಯಾವ ಹುಡುಗರು?
ಹುಡುಗರು ಎರಡಾಗ್ಯಾವ,
ಸರ ಅಲ್ಲೇ ಮನಿಗ್ ಹೋಗ್ರಿ, ಮನ್ಯಾಗ ಕೂತ್ ಬರ್ಕೊಂಡು ಬರ್ರಿ ಚಂದಾಗಿ. ಏನ್ರಿ ಒಂದ್ ತಾಸಾಯ್ತು.
ಏ ನೀ ಯಾಕ ಆಗೋ ಬಾಯಿ ಹಾಕ್ತೋ ನಡು, ಅವ್ನು ಸರಿಯಾಗಿ ಬರ್ಕೊಳಕತ್ತ. ನಾವು ಮಸ್ತಕದಾಗ ಏನಂದಿ ಆಗಲೇ?
ಪುಸ್ತಕದಾಗ ಹೆಚ್ಚು ಬರಲ್ರಿ, ನಾ ಮಸ್ತಕದಾಗೆ ಬರ್ಕೋತೀನಿ.
ಹಾ ಮಸ್ತಕದಾಗ ಬರ್ಕೊಂಡು ಅಲ್ಲಿ ಸಾಲ್ಯಾಗ ಆಫೀಸ್ನಾಗ ಬರ್ಯಾವ. ನೀ ಯಾಕೆ ಅಡ್ಡಾಡ್ ಬಾಯಿ ಹಾಕ್ತಿ? ಬರ್ಕೊ ಬರ್ಕೊ.
ಹಾಂ ಹಾಂ ನೀವು ಇವ್ನಿಗೆ ಅತಾತ್ ಕರ್ಕೋರಿ,
ಹಾ ಬರ್ಕೊ ನೀ. ಏ ನೀ ಇಟ್ಟು ಬಾ.
ಬರ್ರಿ ಸರ್ ಹೋಗೋಣ.
ಹ್ಞೂ ಬರ್ಕೊ.
ಅತಾತ್ ಕರ್ಕೋರಿ ಇವ್ನಿಗೆ.
ಹ್ಞೂ ಬರ್ಕೊ.
ಹ್ಞೂ ಹುಡುಗರು ಏಸಾಗ್ಯಾವ?
ಎರಡಾಗ್ಯಾವ.
ಮತ್ತು ದೊಡ್ಡ ಹುಡುಗ ನನ್ನಂಗೆ ಅದಲ್ಲ ಸೇಮ್.
ಏ ನಿನ್ನಂಗೆ ಐತೆ.
ಹ್ಞೂ ಹ್ಞೂ ಮತ್ತು ನಾ ಯಾವಾಗ ಬರಲಿ?
ಹಾ ಹುಡುಗಿ ನಮ್ಮ ಮಾಮನಂಗೆ ಐತಿ. ಹ್ಮ್ ಈಗ ಬಂದಿಯಲ್ಲ,
ಸಂಜೆಗೆ ಬರ್ತೀನಲ್ಲ.
ಸಂಜೆಗ್ ಬರ್ತಿ?
ಹ್ಞೂ ಬರ್ತೀನಿ.
ಹಾ ಹಾ ಚಿಕ್ಕಳ.
ಕೀಕಳಿ ಸರ ನಡ್ರಿ, ಅಲ್ಲಿಟ್ಟು ಹೋಗಿ ಬರೋಣ.
ಬರ್ಕೊಂಡಿ?
ಹ್ಞೂ ಬರ್ಕೊಂಡೇನ್ರಿ. ಅಂಗನವಾಡಿ ಟೀಚರ್ ಮನಿಗೆ ಹೋಗ್ಬೇಕ್ರಿ.
ಹ್ಞೂ ಅಲ್ಲಿ ಮೊದಲು ಹೋಗ್ಬೇಕು ಮರ, ಸಾಲಿಗೆ ಬಂದು ಬೈದು ಹೋಗ್ಯಾರ ಅವರು.
ಅಂಗನವಾಡಿ ಟೀಚರ್ ಮನಿಗೆ ನಾ ಬರಲ್ರಿ, ಜಗಳ್ರಿ.
ಯಾಕ? ಏ ಇರಲ್ಲಕ ನಡಿ ಅಪ್ಪಣ. ಜಗಳ ಪ್ರೈವೇಟ್ ನಿಮ್ದು ಏನು ಪರ್ಸನಲ್ ಇದ್ದಿದ್ದು ಹೊರಗೆ ಇಟ್ಕೋರಿ. ಈ ನಮ್ಮ ಸಾಲಿಗೆ ಜನಗಣತಿ ಒಳಗೆ ಎಲ್ಲರೂ ಹೊಂದಾಣಿಕೆ ಆಗೊಂಡು ಹೋಗ್ಬೇಕಪ್ಪ.
ನಾ ಒಳಗೆ ಬರೋಣ್ರಿ, ಹೊರಗೆ ಕುಂದ್ರವ್ರಿ ನಾ.
ಈ ನಿಮ್ಮ ಜಗಳ ಪಿಗಳ ಏನಿದ್ದಿದ್ದು ಪರ್ಸನಲ್ ಇಟ್ಕೋರಿ.
ಹಾಂ ರೀ
ಈಗ ನೀ ಅಲ್ಲಿ ಮನೆ ಮುಂದೆ ಕುಂಡ್ರಾಕತಿ, ಅವ ಹೋಗಿ ಬಪ್ಪಣ್ಣ ಬರ್ಕೊಂಡು ಬರ್ತಾನ.
ಹಾಂ ರೀ. ಬಪ್ಪಣ್ಣ ಅಲ್ರಿ ಸರ್, ಬಾಪಿ ಅವ.
ಬಾಪ್ಯ ಹ್ಞೂ ಆಯ್ತಾಯ್ತು ಅಲ್ಲ.
ಹಾಂ ನೀವು ಎಲ್ಲರಿಗೆ ಅಣ್ಣ ಅನ್ಕೋ ತಗೋರ ನೀವು.
ಹ್ಞೂ ಈ ಮತ್ತೇನು ಮಾಡೋದು ನಿಮಗೆ ಹಣ ಅಲ್ಲ, ಮಾಸ್ತರ್ಗಳು ಇದ್ರಿ ನೀವು ನಿಮಗೆ ಭಾಳ ಕಿಮ್ಮತ್ ಕೊಡ್ಬೇಕಾಗ್ಯದ ನಾ ಏನ.
ಮಾಸ್ತರ್ಗಳು ಯಾಕಡೆ ಹೋದು ಏನು, ಹಡ ಮಾಸ್ತರ್ ಯಾಕಡೆ ಹೋದ? ಓ ನೆಕ್ಕರ್ರಿ ನೆಕ್ಕರ್ರಿ.
ಒಂದ್ ಸಾವನ್ ಓದಿರ್ತಾವ ಯಾಕಾರಿ ಯಾಕಾರಿ ಅಂತಂದ ಸಾಕ್ ಸಾಕಾಗೈತಿ ವಾ. ಬಿಸಿ ಬಿಸಿ ಮಾಡೋದು ಇವಕ್ಕೆ ಹಾಕೋದಾಗೈತಿ. ಇದೇ
No, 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 no.
ಯವ್ವ ನೀ ಅದಿ ಬಾಪು ಹಿಂಗ್ಯಾಕ್ ಒದರ್ಲತ್ತಿ ಯಾಕಾರ ಯಾಕಾರ ತಂದ್ ಭಿಕ್ಷೆ ಬೇಡ ಹಂಗ.
ಏ ಇಲ್ರಿ, ನಮ್ಮ ಹಡ್ಮಾಸ್ತರು ಆ ಕಡೆ ಹೋಗ್ಯಾರ.
ಏಪ್ಪ ನಿನ್ ಬಾಯಿ ನಿನ್ ಬಾಯಾಗ ಬಾತ್ರೂಮ್ ಬ್ರೇಷರ್ ಹಾಕ್ತಿಕ್ಲೇನ ಸೀದಾರ ಅನ್ ಹೆಡ್ ಮಾಸ್ತರ ತಂದ್.
ಅಲ್ಲ, ನಾ ಅನ್ನೋದು ಸೀದಾನೆ ಅಂದಿನ್ರಿ, ನನ್ನ ಬಾಯಾಗಿರೋದು ನಿಮ್ ಬಾಯಾಗಿರ್ಬೇಕಾಗಿತ್ತು.
ಏನ
ನಾಲ್ಗಿ ಗೊತ್ತಾಕಿತ್ತು ಅವಾಗ ನಿಮಗ.
ಎಕಡ್ ಮಾಡ್ತಿ ಬಾ ಒಳಗ, ಎದಕ್ ಬಂದಿ?
ನಾವು ದನಗಣತಿಗೆ ಬಂದೇವ್ರಿ.
ಏಪ್ಪ ನಡೆಯದ ಕುಂದ್ರ ಕುಂದ್ರಪ್ಪ ಕುಂದ್ರ.
ಅಯ್ಯೋ ಮೇಡಮ್ ಅವ್ರ, ನಮ್ಮ ಮಾಸ್ತರ್ಗಳು ಬರೋ ಟೈಮ್ ಆಗೈತಿ, ನೀವು ಒಳಗ್ ತಂದು ಕುಂದ್ರಿಸಿ ಮಾತಾಡಕ್ತಿರಲ್ಲ, ತಪ್ಪು ತಿಳ್ಕೊತಾರ ಅವ್ರು. ಹೊರಗ ಕೂತ್ ಮಾತಾಡೋಣಲ್ರಿ.
ಹೊರಗ್ ಕೂತ್ ಬೇಡ, ಪತ್ರಸ್ ಮ್ಯಾಲ್ ಕೂತ್ ಮಾತಾಡ್ತೇನೆ.
ಹ್ಞೂ ಏ ಬ್ಯಾಡ್ರಿ, ನಮ್ಮ ಹಡ್ಮಾಸ್ತರ್ ಅದಾನಲ್ರಿ,
ನಿಮ್ ಮಾಸ್ತರ್ ಏನ್ ತಪ್ಪ ತಿಳ್ಕೊತಾನ? ಏಪ್ಪಾ ನಿನ್ ಬಾಯಿ ಮುಚ್ಚ ಯಪ್ಪ. ಹಾ ಹೇಳ
ಅವ ಬಾಳ್ ಟಿಕ್ ಅದಾನ್ರಿ ಮನುಷ್ಯ. ನಂದು ಕಸ್ಕೊಂಡು ಬರ್ದಾನ ನೋಡ್ರಿ ಪೆನ್ ರೀ, ನಂದು ಖಾಲಿ ಆಗತನ ಬಿಟ್ಟಿಲ್ರಿ ಅವರು.
ಏನ ಪೆನ್ನ? ಆಯ್ತ ನಡಿ ಹೊರಗೆ ಮಾತಾಡೋ ನಡಿ ಕೂತ್ ಮತ್ತ.
ಬರ್ರಿ ನಕ್ಕೋರ ಬರ್ರಿ
ಸರ್ ನೀವು ಮುಂದೆ ಬರ್ರಿ.
ಯಾಕ
ಆಗ ಏನು ಹೇಳಿಲ್ರಿ?
ಬರ್ರಿ ಬರ್ರಿ ಬರ್ರಿ
ಹಾ ಹಾ
ಹಾಂ
ಕುಂದ್ರ ಕುಂದ್ರಿ ಕುಂದ್ರಿ ಕುಂದ್ರಿ.
ಸರ, ನೀವು ಬಾಪಿ ಏನು ಅಡ್ವಾನ್ಸ್ ಬಂದನಲ್ಲ.
ಅವ ನಿನಕ ಶಾಣ್ಯಾನ, ನಿನಗೆ ಎಷ್ಟ್ ಹೇಳಿದ್ರು ಬುದ್ಧಿ ಬರಲ್ಲ. ಅವ ನೋಡು ಪ್ಯೂನಾಗ ಎಂತ ಕೆಲಸ ಮಾಡ್ಲಕತ್ತಾನ. ಅವ ಬಂದು ಮಾಡ್ಕೊಂಡು ಗಣತಿ ಮಾಡ್ಕೊಂಡು
ಸರ ದನಗಣತಿದ ಐತಿ ಅಂತ ಹೇಳಿನ್ರಿ,
ನೀ ಮಾಡ್ಕೊಂಡಿಲ್ಲ, ಮತ್ತೆ ಬಂದಿದ್ ಕಿಸ್ಲಿಕ.
ಏನ ಇಲ್ರಿ.
ಸರಿ ಏ ಬರ್ಕೋ ಹಿಡ್ದು.
ಬಾ, ಏ ಈ ಕಡೆ ಬರೋ ಬಂದ್ರಿ ಮೇಡಮ್.
ನೀ ಯಾಕ್ ಬಂದಿ? ಅವನಿಗೆ ಬರ್ಯಾಕ ಬರಲ್ಲೇನ? ಅವ ಬರ್ತಿದ್ದಲ್ಲ ಬರ್ಕೊಳಾಕ,
ನಾ ಎಲ್ಲಿ ಬರ್ಲಾಕ ಕೂತಿದ್ನಿ, ನಾವು ಹೆಡ್ ಮಾಸ್ಟರ್ ಕ ಹೆಡ್ ಮಾಸ್ಟರ್ ಕರ್ಕೊಂಡ್ ಬಂದಾನ ಬಂದೀನಿ.
ಮತ್ ಬಂದಿಯಲ್ಲ ಮತ್ತ. ಹ್ಮ್ ನೀನು ಅಟ್ಟೆ ನೋಡ್ತಿ ಯಾವಾಗ ಕರೀತಾನ ಹೆಡ್ ಮಾಸ್ತರ ತಂದು.
ಹ್ಞೂ
ಇವ ಏನು ಮರ ಸುಳಿ ಮಗ ಎಲ್ಲಿ ಹೋದಲ್ಲ ಕದ್ದಿನ ಮಾಡ್ಕೋತ ಬಂದ. ಆ ಹೆಣ್ಮಗಳ ಜೋಡಿ ಪ್ರೀತಿದಿಂದ ಮಾತಾಡ್ದ, ಇಲ್ಲಿ ಬರೋ ಜಗಳ ಆಡ್ಕೋತ ಕೂತಾನ. ಎಟ್ರ ಹೊತ್ತ ಇವನ್ ಕದ್ದಿ. ಅಪ್ಪಣ ಸರ, ಅವ್ರು ಎಷ್ಟ್ ಹೇಳ್ತಾರ ಅಷ್ಟ್ ಬರ್ಕೋರಿ.
ಏನ್ರಿ ಸರ,
ಯಾಕೋ ಮೇಡಮ್ ಅವ್ರು ಡೇಂಜರ್ ಕಾಣಿಸ್ಲಕತ್ತಾರ ನೀವು ಹೇಳ್ದಂಗ. ಅದು ಏನು ಬೇಡ, ಅವ್ರು ಎಷ್ಟ್ ಹೇಳ್ತಾರ ಅಷ್ಟೇ ಬರ್ಕೊಂಡ್ ಬಿಡ್ರಿ.
ನೀವು ಕತ್ತಿ ಹೆಂಗೆ ಮಾತಾಡ್ತೀರಲ್ರಿ ಸರ?
ಹಾ
ಮೊದ್ಲೇ ಹೇಳಿನಿಲ್ಲ ನಿಮಗೆ.
ಅದೇ ನೀ ಬರಲ್ಲ ಅಂದಿದ್ ಬಿಡು, ಖರೆ ನಾವು ಜೋರ ಜುಲುಮಿನೇ ತಂದಿದ್ದೇವೆ ನೋಡು ಹೆಂಗ್ ಮಾತಾಡ್ತಾನ.
ಏನ್ ಬರ್ಕೋತ್ರಿ ಏನ್ ಜಗಳ ಮಾಡ್ಕೋತಿ ನಿಂದಿರ್ತೀರಿ ಇದನ್ನೇ?
ಏ ಬಾಯಿ ಬರ್ಕೋತ ನೀ ಸುಮ್ ಕುಂದ್ರು.
ಮತ್ ಬರ್ಕೋ ಸೀದಾ.
ಸೋರ ನಿಮಗ ಸೋರ ನಿಮಗ್ ಕತ್ತಿ ಅಂದನ್ರಿ ಅವ.
ಏನ್ ಕತ್ತಿ ಯಾಕ ಅನ್ನಲಕ್ಕ ಏನ ಅನ್ನಲಕ್ಕ ಮರ ಬರ್ಕೋರಿ ಬರ್ಕೋರಿ ಸರ್ ಬರ್ಕೋರಿ.
ಹಾಂ ಹೆಸರು ಹೇಳ್ರಿ ನಿಮ್ದು.
ಹೆಸರು ಯಾಕ ನಿನ್ ಗೊತ್ತಿಲ್ಲೇನ?
ನಾ ನಿನ್ನ ಹೆಸರು ನೆನ್ಪಿಡಲ್ಲ ನಾ. ಓ ಸರ, ನಾ ಬರ್ಕೊಳಲ್ ಮೊದಲು ಹೇಳಿ ಬರ್ಕೋರಿ ನೀವು,
ನಾ ಹೇಳ್ತೀನಿ ಹೇಳು
ಬರ್ಕೋಬೇಡ ಹೋಗ, ನೀ ಬರ್ಕೋ
ಬರ್ಕೋರಿ.
ಅಪ್ಪಣ ಸಿಟ್ ಸಿಟ್ ಮಾಡ್ಬೇಡ ಓ ಅಪ್ಪಣ, ನನ್ನ ಮಾತು ಕೇಳು, ಅದಕ್ಕೆ ಬರ್ಲಿಕ್ಕೆ ಬರಲ್ಲ, ನೀ ಬರೀ.
ನೀ ಬರ್ಕೋ ನೀ ಬರ್ಕೋ
ಏ ನೀವು ಬರ್ರಿ, ನೀವು ಬರ್ರಿ.
ಹಾ ನಾ ಹೇಳಿಲ್ಲ ನಿನಗೊಂದಿರ ಕಣ್ಣು ಮಂದಿ ಕಾಣಿಸ್ತಾವೋ.
ಸರ, ನಾ ಹಿಂದ್ಯಾಗ ಬರಿತೀನಿ ತಡ್ರಿ.
ಹಿಂದ್ಯಾಗ ಬರೀತೀನಿ ತರ್ರಿ ನಾ.
ಏ ಬೇಡ, ನೀ ಹಿಂದಿ ಇಂಗ್ಲೀಷ್ ಬರೀತಾನಮ್ಮ ಅವನಿಗೆ ತಿಳಿ.
ನಾ ಕೇಳ್ದಂಗ ಆನ್ಸರ್ ಮಾಡಿದ್ರೆ ಬರ್ಕೋತೀನಿ ರೀ, ಇಲ್ಲಾಂದ್ರೆ ಇದೊಂದು ಮನಿ ಜನಗಣತಿ ಬಿಡ್ತೀನಿ ನಾ.
ನನ್ ನನ್ನ ಒಂದರ ಕಣ್ಣು ಕಾಣಿಸಲ್ಲ ಅಪ್ಪಣ, ಹಂಗ ಹಂಗೆ ಮಾಡಬೇಡ, ಬರ್ಕೋ.
ಎಂದ್ ರಿಟೈರ್ಡ್ ಆಗಿ ನಾ ಹೆಡ್ ಮಾಸ್ಟರ್ ಆತೀನಿ ಅನ್ನಂಗ ನನಗಾಗ್ಯದ.
ನನಗೆ ಕಳಿಸ್ಲಿಕ್ಕೆ ಕೂತಿರಿ ನೀವು ಇಬ್ರು. ಹಾ ಮೇಡಮ್ ಅವ್ರ, ಒಂಜರ ಏನೋ ತಪ್ಪಿ ಮಾತಾಡಿರ್ಬೇಕ್ರಿ, ಅವು ಹಿಂದಕಿನ ಬಿಡ್ರಿ ಸುದ್ದಿ, ಈಗಿಂದ ಇಟ್ಟು ಹೇಳ್ಬಿಡ್ರಿ.
ನೀ ನಿಮ್ದು ಹೇಳ್ರಿ, ನಿಮ್ದು ಹೇಳ್ರಿ.
ಹಾ
ಹೇಳೋ ಹೆಸರು ಹೇಳೋ,
ಬರ್ಕ. ಅದೇ ಅದೇ
ನಿಮ್ಮ ಮನೆಯವ್ರ ಹೆಸರ,
ಬರ್ತಿಲ್ಲೇನ?
ಹುಡುಗರ ಹೆಸರು.
ಆ ಒಂದ್ ಡಜನ್.
ಸರ ಮೊದಲೇ ನಾನು ತಲೆ ಬರಬರಿಲ್ಲ ಹೇಳ್ತೀನಿ.
ಏ ಬರ್ಕೋ ಒಂದೇ.
ಒಂದದ ಬರ್ಕೋರು ಅಪ್ಪಣ, ಎಲ್ಲ ಗೊತ್ತಿದ್ದು ಕೇಳ್ತಪ್ಪ ನೀ.
ಹಾ ಹೊಸ್ದಾಗದ ನಾ ಊರಿಗೆ.
ಹಾ
ಏ ಬಾಯಿ, ನೀ ಎಟ್ಟದ ನಿನ್ಗೆ ಎಟ್ ಕೇಳ್ತೀನಿ ಅಟ್ ಹೇಳು ಸುಮ್ಮನೆ.
ನೀ ಎಟ್ ಐತಿ ಅಟ್ ಬರ್ಕೋ, ಮುಂದಿಂದ ಯಾರು ಮಾತಾಡಬೇಡ, ಬರ್ಕೋ.
ಓ ಸರ ಹೇಳ್ತೀರೇನಿಲ್ಲ ಮತ್ತೆ ಹೇಳ್ತೀನಿ ನೋಡಿ ನಾ.
ಸರ ನಾವ್ ಹೋಗೋಣ ನೋಡ್ರಿ.
ಇರ್ ತೋರಿ ಮೇಡಮ್ ಅವ್ರ, ನಿನಗೆ ಗೊತ್ತದ ಏನಿಲ್ಲ? ನಾನೇ ನನಗೆ
ಏ ಗೊತ್ತಿದ್ರೆ ನಾ ಕೇಳ್ತೀನಿ ರೀ, ಕತ್ತಿ ಹೆಂಗೆ ಮಾತಾಡ್ತಿರಲ್ಲ ಮತ್ತೆ.
ಹಂಗಾದ್ರೆ ಊರಾನೋ ಇಲ್ಲ ಏನಿ?
ಸುಳಿ ಮಕ್ಕಳು ಅಂದಾಗ ನಾ ಖರೆ ಖರೆ ನೀವು ಕೈಯಾಗ ಸಿಕ್ ಕತ್ತಿನೇ ಆಗೀನಿ, ನನಗೇನು ತಿಳಿಯಲ್ದು ಇವ್ರದ್ದು. ಅಪ್ಪಣ ನನ್ನ ನಾ ಬರ್ಕೋತಿ, ಎದ್ದು ಎದ್ದು ಬಿಡು ನೀ ಅಲ್ಲಿ.
ಅಲ್ಲೇನು ಮಣ್ಣು ಬರ್ಕೋತೀರಿ, ಮೊನ್ನೆ ಬರ್ದಿರಿ ಆಕಿಂದು ಸಂಘ ಒಂದು ಪೂರಾ ತಪ್ಪ ತಪ್ಪ ಬರ್ದು ಕೊಡ್ತೀರಿ, ಒಳ್ಳೆ ರಾತ್ರಿ ಬರ್ದಿನ ನಾ ಮತ್ತ.
ಏ ಕುಡಿ ಕೊಡ್ರಿ
ಏ
ಅದಕ್ಕೆ ತಿಳಿದವ ನೀ ಬರ್ಕೋಲಾಗತ್ತೀನಿ, ಅದಕ್ಕೆ ಕುಡಿತಿ ತಿಳಿದವ ನೀ ಬರ್ಕೋಪ್ಪ ತಲಾಗತ್ತೀನಿ, ಅದಕ್ಕೂ ತಿಳಿಯಲ್ಲ
ಸೋರ ಹೇಳ್ರಿ.
ನಾ ಬರ್ಕೊಲತ್ತಿಲ್ಲ, ಮತ್ ನೀವ್ ಯಾಕೆ ನಡ್ ನೋಡು ಬರ್ಲತ್ತೀರಿ?
ನನಗೂ ತಿಳಿಯಂಗಿಲ್ಲ. ಹ್ಞೂ ಹ್ಞೂ ಬರ್ಕೋ.
ಸುಮ್ ಕುಂದ್ರಲ್ಲ.
ನಿಮ್ಗೆ ಯಾವರ ಮಾಡಾನೋ ಹೆಡ್ ಮಾಸ್ತರ, ಅವನಿಗೂ ಬುದ್ಧಿಲ್ಲ ನಿಮ್ಗೂ ಬುದ್ಧಿಲ್ಲ. ಬರ್ಕೋರೋ ಮಾರ, ಏನ್ ತಲಿ ತಿಲತಿ ಮುಂಜ್ ಮುಂಜಾಳೆ ಬಂದ್.
ಆಡ ಏಸವ
ಆ ಆಡನೋ ಐತಿ ಏನ್ ಕಲಿಸ್ಲಾಕ?
ಹ್ಞೂ ದನ ದನಗಣತಿ ಮಾಡಕ್ ಬಂದನ್ರಿ ಅವ.
ಜನಗಣತಿ ಅಂದ್ರೇನು? ನಿಮ್ಮ ಮನ್ಯಾಗ ಏನೇನವ ಏನೇನಿಲ್ಲ, ಎಷ್ಟು ಮಂದಿ ಇದೀರಿ ಹ್ಯಾಂಗ್ರಿ ಮೇಡಮ್ ಅವ್ರ?
ನಮ್ಮ ಮನ್ಯಾಗ
ನೀವು ಅಂಗನವಾಡಿ ಟೀಚರ್ ಅದಿರಿ, ತಿಳಿತದಿಲ್ಲ ನಿಮ್ಗೆ ಏನ್ರಿ?
ಹಾ
ನಮ್ಮ ಮನ್ಯಾಗ ಬಾಗ್ಲು ಕಟ್ಟೋದೊಂದ್ ನಾಯಿ ಒಂದ್ ಐತಿ.
ಹಾಂ
ನಾಯಿ ಬಾಗಿಲೆ ಕೂತಿರ್ತೈತಿ, ಒಂದ್ ಎರಡ್ ಕುರಿ ಅದ ಒಳಗ.
ಹಾಂ
ಹಾ
ಸೋರ ನಿಮಗೆ ಅಂದಾರ್ರಿ ಅವ್ರು, ನಿಮಗೂ ಅಂದಾರ್ರಿ. ಬಾಗಿಲಿಗೆ ಯಾರು ಕೂತಾರ ಹೇಳ್ರಿ.
ಏ ನಾಯಿ ಅದ ಅವ್ರದ್ದು, ನಾಯಿ ಅದ. ಎರಡು ಮೂರು ಸಲ ಕಳ್ಸ್ಕೊಂಡ್ ಬಂದೀನಿ, ರಾತ್ರಿ ಬಂದಿದ್ದಿ.
ಅವನಿಗೆ ಗೊತ್ತೈತ್ರಿ.
ಅದಕ್ಕೆ ಮೇಡಮ್ ಸಿಟ್ಟಿಗೆ ಬರ್ಲಾಕತ್ತಾಳಪ್ಪ.
ಇದು ನಿಮ್ಮ ಮನೆಯವ್ರು ಏನು ಮಾಡ್ತಾರ್ರಿ?
ನಮ್ಮ ಮನ್ಯಾನೋರಿ ಹಡ್ಡಕ್ ಹೋಗ್ತಾರ್ರಿ, ರೋಡ್ ರೀ.
ಹಾಂ ಏನ್ರಿ ರೋಡ್ ಹಾಡ್ತಾರ್ರಿ?
ಹಾ
ಹಾಂ ನಿಮ್ಮ ಯಜಮಾನ್ರಿಗೆ ಪೇಮೆಂಟ್ ಎಟ್ಟದ್ರಿ?
ಒಂದ್ ಲಾಕ್ ಐತೆ.
ಒಂದು ಲಾಕ?
ಹಾ
ಸರ ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಫೋನ್ ಹಚ್ಚ್ರಿ,
ಸರ ನಾ ಕರ್ಕೊಂಡೆ ಬರ್ತೀನಿ ತಡ್ರಿ.
ಯಾಕ
ಇವ್ರಿಗೆ ಟ್ಯಾಕ್ಸ್ ಕಟ್ಟ ತುಂಬಿಸ್ಬೇಕ್ರಿ ನಾ.
ಅವ್ರು ಟ್ಯಾಕ್ಸಿದ ವಿಷಯ ಬಿಡೋ ಬರೇ, ಅವ್ರು ಬೇರೆ ಇರ್ತಾರೆ ಟ್ಯಾಕ್ಸ್ ಹಾಕೋರು, ಇದು ಇನ್ಕಮ್ ಟ್ಯಾಕ್ಸ್ದವರು
ನಿಂದ ಎಟ್ ಐತೆ ಅಟ್ ಬರೀ, ನಮ್ಗೇನ್ ಟ್ಯಾಕ್ಸ್ ಹಾಕ್ತಿ? ನಾವೆಲ್ಲ ಎಲ್ಲಾ ಸೆಟ್ಲ್ ಮಾಡಿರ್ತೇವಲ್ಲಿ.
ಬಿಟ್ರೆ ನಮಗೂ ಗುಮ್ಮಲ್ಲ.
ಬಂದಾನಿಲ್ಲ
ಹಾಂ ಇಲ್ಲೊಂದು ಸಹಿ ಮಾಡ್ರಿ.
ತಾ ತಾ ನಡೆ ಇಲ್ಲ.
ಮೊದಲು ಕಿತ್ತಿಲ್ಲಿದ್ ಕ್ಯಾಂಪ. ಹಾ
ಮತ್ತೆ ಬರ್ತೇನ್ರಿ.
ಎದಕ್ಕ ಕಾಲ್ ಮುಡ್ಸ್ಕೊಳಕ?
ಮೊನ್ನೆ ನಾಯಿ ಒಂದು ಕಡಿಸಿದಲ್ಲವ
ನಿನಗೇನ್ ಬೇರೆ ಹೇಳ್ಬೇಕೇನ? ಹೋಗ್ ನೀನ
ಚಪ್ಪಲ್ ಇಲ್ಲೇ ಬಿಟ್ಟು ನಾವು ಹಾಕೊಂಡು ಹೋಗ್ತೀನಿ.
ಹಾಕೊಂಡ್ ಹೋಗಾರ, ಕೈ ಹಿಡ್ಕೊಂಡ್ ಹೋಗ. ಒಳಗ್ ಹೋತೇನ? ಎಂತ ಅಂತ ಬರ್ತಾನ ನೋಡು ಮುಂಜ್ ಮುಂಜಾ ತಲಿ ತಿಲ್ಲಾಕ ತಕಳ ತಲಿ ತಗೊಂಡ್.
ಸರ, ಟೈಮ್ ಆಗ್ಯದ, ಊಟ ಗೀಟ ಮಾಡ್ಕೊಂಡ್ ಬರನ್ರಿ.
ಅಪ್ಪಣ ಮಾಸ್ತರ, ಬರೇ ಹೊಟ್ಟಿ ನೆತ್ತಿ ಇದೇ ನೋಡ್ಕೊಂಡು ಯಾವ ಒಂದು ಮನಿಗೆ ಹೋಗಿ ಸರಿಯಾಗಿ ಗಣತಿ ಮಾಡ್ಕೊಂಡಿಲ್ಲ, ಯಾವ ಮಕ್ಕಳಿಗೆ ಶಾಲೆಗೆ ಬಂದಿಲ್ಲ, ಅವ್ರದ್ದು ಏನು ಕೇಳಿಲ್ಲ, ಬರೀ ಇದೇ ಮಾಡಿದ್ರಿ.
ಹಾಂ ಹೇಳಿ. ಹಾಂ ರೀ
ಹಿಂಗಾದ್ರೆ ಹ್ಯಾಂಗೋ ಪಗಾರರೇ ಬಾ ನೋನ್ ಪೊಕಟ್ನಾಗ ತೋತೀರಿ.
ಸರ, ನಮ್ಮ ಡ್ಯೂಟಿ ಡ್ಯೂಟಿ ಒಂಬತ್ತುವರೆಗೆ ಬಂದಿನಿ ನಿಮ್ಮಲ್ಲಿ, ಒಂದಕ್ಕೆ ನಾವು ಊಟಕ್ಕೆ ಬಿಡೋ.
ಹಾ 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 ನೀವು ಒಂಬತ್ತುವರೆಗೆ ಬಂದಿದ್ದೀವಿ ಇವತ್ತ?
ಹಾಂ ರೀ, ಇವತ್ತು ಸ್ವಲ್ಪ ಲೇಟ್ ಆಗ್ಯದ ರೀ.
ಲೇಟ್ ಅಂದ್ರೆ ಹ್ಯಾಂಗೋ ಎರಡೆರಡು ತಾಸು ಹನ್ನೊಂದುವರೆಗೆ ಬಂದಿದ್ದು, ಒಂಬತ್ತುವರೆಗೆ ಬಂದಿ ಅಂತ ಹೇಳ್ತೀನಿ ನನಗೆ.
ಆಯ್ತು, ಇವತ್ತೊಂದು ದಿವಸ ಕ್ಷಮಿಸ್ಬೇಕ್ರಿ ನೀವು.
ನಿಮ್ಮ ಕಾಲ ಸಾಕಾಗ್ಯದಪ್ಪ, ರಾಜಾರಾಮ್ ಕೊಟ್ಟು ಹೋಗ್ಬಿಡ್ತಾನ.
ಸರ್ ಸರ್ ಸರ್,
ಹಾಂ ಬಾರೋ ಬಾಪ್ಯ, ಹೆಡ್ ಮಾಸ್ಟರ್ ನೋಡು ರಾಜೀನಾಮೆ ಕೊಡ್ತಾರತ್ತ.
ನೀವು ಇಬ್ರು ರಾಜೀನಾಮೆ ಕೊಟ್ಟು ಯಾವಾಗ ಹೋಗ್ತೀರಿ ಅಂತ ಅದನ್ನ ಕಾಯಕತ್ತೀನ. ನೀವು ಸಾಕ್ ಮಾಡ್ರಿ ನನಗ,
ಯಾಕೋ ನಿನಗೇನಾಗ್ಯದ?
ನಾನೇ ಕಲ್ಸ್ಬೇಕನ್ನಾಗ್ತೀನಿ ಈಗ ಸಾಲಿ.
ಸಾಲಿ ಏನು ಕಲಿಸ್ತೋಲೆ, ತಲ್ಯಾಗ ಮೂರು ಕೂದಲಿಲ್ಲ, ಸಾಲಿ ಕಲ್ಸವ ನೀ.
ಹಾ, ನಾ ಗಂಟಿಯರಿ ಹೊಡಿಲಿ ಕಂಟಿಯರಿ
ಸುಮ್ಮ ಗಂಟಿ ಹೊಡೆದಟ್ಟೆ ನಿನ್ ಕೆಲಸ.
ಈಗ ನಿಮ್ಮಿಬ್ಬರ ಕೈಯಾಗ ಸಾಲಿ ಕೊಟ್ರ ತಿಳಿ,
ಕಡಿಲಿ.
ಹಾಂ ರೀ.
ಕಾಗಿ ಕೈಯಾಗ ಕಚೇರಿ ಕೊಟ್ಟಂಗೆ. ಏನ್ ಮಾಡ್ಕೋತ್ರ ಮಾಡ್ಕೋರ್, ಸಾಕಾಗಿದ್ರೆ.
ಓ ಸರ ಬರ್ರಿ.
ಏ ಸಾಕಾಗ್ಯದ ಬರಂಗಿಲ್ಲ.
ಏ ಹೋಲ್ ಬಿಡ್ರಿ, ನೀವು ಊಟ ಮಾಡಿ ಮಕ್ಕೋರಿ. ನಾ ಗಂಟೆ ಹೊಡ್ಯಂಗಿಲ್ಲ ಈಗ.
ಹಾಂ
ಓಸು ಮಕ್ಕಳು ನನ್ನ ಅಂತೇಳಿ ನಾನಾ ಕಲಿಸ್ತೀನಿ ಈಗ. ಹೋರಿ ಹೋರಿ, ಬಂದಾರಿ ಇವ್ರು.
ಹ್ಞೂ, ಇವ ಈ ಕಡೆ ಹೋದ, ಅವ ಹಡಮಾಸ್ತರ್ ಆ ಕಡೆ ಹೋದ. ಈ ಹಡಮಾಸ್ತರ್ ಬುದ್ಧಿರೇ ಅದಿಲ್ಲ ತಿನ್ನ. ಇವು ಅಡ್ಡಕ್ಕೂರು ನಡುವು ನನಗೆ ಬತ್ ನೋಡು ಗೋಳ, ಸಾಕಾಗಿ ಹೋಯ್ತು ಹೋಗೋಣ. ಸರ ಸರ ನಿಂದಿರಿ ಸರ, ಸರ ನಿಂದಿರಿ ಸರ, ನಿಂದಿರಿ ಸರ.